ಸ್ನೇಹಿತರೆ ನಮಸ್ಕಾರ. ಈಗ ನೋಡ್ತಾ ಇರೋ ಬಾವಿ ಒಂದು ಲಿಫ್ಟ್ ಇರಿಗೇಷನ್ಗೆ ಸಂಬಂಧಪಟ್ಟದ್ದು. ಇದು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಮತ್ತು ತಲೆ ಮಾಲ ತಲಕಾಡು ಹೋಬಳಿ ತಡಿಮಲಗೆ ಗ್ರಾಮಕ್ಕೆ ಸಂಬಂಧಪಟ್ಟದ್ದಾಗಿದೆ. ಈ ಲಿಫ್ಟ್ ಇರಿಗೇಷನ್ ಪೈಪು ಒಂದೊಂದು ಪೈಪು ಕೂಡ ಐವತ್ತು ಎಚ್ ಪಿ ಮೋಟ್ರು ಸಾಮರ್ಥ್ಯದ ಆ ಪೈಪನ್ನು ಇಲ್ಲಿ ಅಳವಡಿಸಲಾಗಿದೆ. ಇವೆರಡರಿಂದ ನೂರು ಎಚ್ ಪಿ ಮೋಟ್ರ್ ಸಾಮರ್ಥ್ಯದಲ್ಲಿ ನೀರು ಸಪ್ರ ಸರಬರಾಜು ಮಾಡ್ತದೆ. ಇದು ಕಾವೇರಿ ನೀರಿನಿಂದ ಇದು ಕನೆಕ್ಟಾಗಿ ಬಾವಿ ಬರ್ತದೆ. ಬಾವಿ ಬಂದಿದು ಪುಷ್ ಮಾಡಿ ನಮ್ಮ ಜಮೀನುಗಳಾದ ಡ್ರೈ ಲ್ಯಾಂಡ್ಗಳಿಗೆಲ್ಲಕ್ಕೂ ನೀರು ಸರಬರಾಜು ಮಾಡ್ತಿತ್ತು. ಇದು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಓಪನ್ ಆಗಿದೆ. ಆ ಟೈಮಿಂದ ಹಿಡಿದು ಎರಡು ಸಾವಿರದ ಹತ್ತರವರೆಗೂ ಕೂಡ ಇದು ನೀರು ಸರಬರಾಜು ಮಾಡಿ ನಮ್ಮ ಒಂದು ಡ್ರೈ ಲ್ಯಾಂಡ್ಗಳಿಗೆಲ್ಲಕ್ಕೂ ವೆಟ್ಲ್ಯಾಂಡ್ ಮಾಡೋ ಮಾಡ್ತಾ ಇತ್ತು. ಇದೇ ನೋಡಿ pump set, pump ಸ PumpHouse ಇದು. ಈಗ ಏನಾಗಿದೆ ಸ್ನೇಹಿತರೆ, ಇಲ್ಲಿಂದ ಬಂದು ನೋಡಿ ಆ ಪೈಪ್ಗಳನ್ನ ತೋರಿಸ್ತೀನಿ. ಆ ಪೈಪ ನೋಡಿದ್ರೆ ನೀವು ಏನಂತೀರೋ, ನಮ್ಮ ಕರ್ನಾಟಕದಲ್ಲೇ ಈ ಥರ ವ್ಯವಸ್ಥೆ ಎಲ್ಲೂ ಕೂಡ ಮಾಡಿಲ್ಲ ಸ್ನೇಹಿತರೆ. ಆಗ ಒಂದು ಮುಖ್ಯಮಂತ್ರಿಗಳು ಇಲ್ಲಿಗೆ ನೀರು ಸರಬರಾಜು ಯಂತ್ರ ಅಂತೇಳಿ ಫಿಕ್ಸ್ ಮಾಡಿಸಿದ್ರು. ಆದರೆ ನೋಡಿ ಆ ಪೈಪ್ ಇದೆಯಲ್ಲ, ಆ ಪೈಪಿನ ಮುಖಾಂತರ ನಮ್ಮ ಬೋರೆ ಜಮೀನುಗಳಿಗೆಲ್ಲಕ್ಕೂ ಈ ಪೈಪಿನ ಮುಖಾಂತರ ಹೋಗಿ ಮುಂದೆ ಕನೆಕ್ಟಾಗಿ ಎಲ್ಲ ನೀರಾವರಿ ಜಮೀನುಗಳನ್ನಾಗಿ ಮಾರ್ಪಾಡಾಯ್ತಾ ಇತ್ತು. ಈ ಚಾನಲ್ ನೀರು ಯಾವಾಗ ಬಂತೋ ಆ ತವಿಂದ ಈ ಕರೆಂಟ್ ಬಿಲ್ಲು ಜಾಸ್ತಿ ಆಯಿತು ಅಂತೇಳಿ ಕೆ ಇ ಬಿ ಆಫೀಸ್ನವರು ಡಿಸ್ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಇದು ಸುಮಾರು ಕರೆಂಟ್ ಬಿಲ್ನ ಬಾಕಿ ಉಳಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಕರೆ ಕೆ ಇ ಬಿಯವರು ಕರೆಂಟ್ ಬಿಲ್ನ ಕ್ಲಿಯರ್ ಮಾಡಿ ನಂತರ ನಿಮಗೆ ರೀಕನೆಕ್ಷನ್ ಕೊಡ್ತೀವಿ ಅಂತ ಹೇಳಿ ಕಟ್ ಮಾಡಿಬಿಟ್ಟಿದ್ದಾರೆ. ಇದರಿಂದ ಜನರಿಗೆ ಭಾಳ ಸಮಸ್ಯೆ ಆಗ್ತದೆ ನೋಡಿ. ಅದನ್ನು ಉದ್ಘಾಟನೆ ಮಾಡಿ ಇದನ್ನು ಒಂದು ಲೆವೆಲ್ ತರಬೇಕಾದ್ರೆ ಆಗಿನ ಒಂದು ಮುಖ್ಯಮಂತ್ರಿಗಳಿಗೆ ಎಷ್ಟು ಕಷ್ಟವಾಯಿತು. ಈಗ ಕೇವಲ ಕರೆಂಟ್ ಬಿಲ್ಗಳಿಗೋಸ್ಕರನೇ ಇದನ್ನು ಬಾಕಿ ಇಟ್ಟಿದ್ದಾರೆ. ಇದು ನಿಜವಾಗ್ಲೂ ಹೇಳೋಕ್ಕೆ ಅವಮಾನವೇ ಸರಿ. ಯಾಕಂದರೆ ಎಷ್ಟೆಷ್ಟೋ ಕೋಟಿಗಳನ್ನ ಎಲ್ಲೆಲ್ಲೋ ಖರ್ಚು ಮಾಡ್ತಾ ಇರ್ತಾರೆ. ರೈತರಿಗಾಗಿ ಇವರು ಮಾಡೋದಾದ್ರೂ ಏನು ಸ್ನೇಹಿತರೆ, ಬರೀ ಕರೆಂಟ್ ಬಿಲ್ಗೋಸ್ಕರ ಇವರು ನಾನ್ನೂರೈವತ್ತು ಎಕರೆ ಜಮೀನುಗಳನ್ನ ಇವರು ಮಾಳು ಬ ಮಾಳು ಬೀಳೋ ರೀತಿ ಬಿಟ್ಕೊಂಡು ಕೂತಿದ್ದಾರೆ. ಈಗ ಚಾನಲ್ ನೀರೇನೋ ಸರಿ ಬರ್ತಾಯಿದೆ. ಅಪ್ಪಿತಪ್ಪಿ ಚಾನಲ್ ಏನಾದ್ರು ಪ್ರಾಬ್ಲಮ್ ಆದರೆ ಡ್ಯಾಮು ಗೀಮು ಒಡೆದೋಗ್ಬಿಟ್ರೆ ಏನು ಮಾಡಿದರು? ಆಗ ನಮಗೆ ಈ ಲಿಫ್ಟ್ ಇರಿಗೇಷನ್ದ ಆಶ್ರಯ ನಮ್ಮ ಗ್ರಾಮಗಳಿಗೆಲ್ಲಕ್ಕೂ ಬ್ಯಾ ಅವಶ್ಯಕತೆಯಾಗಿ ಬೇಕಾಗುತ್ತಲ್ವ ಸ್ನೇಹಿತರೆ. ಹಾಗಾಗಿ ಇದನ್ನು ನಮ್ಮ ನಾವು ಈ ಲಿಫ್ಟ್ ಇರಿಗೇಷನ್ನೇ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಇದನ್ನು ಈ ನೀರನ್ನೇ ನಂಬ್ಕೊಂಡು ನಾವು ಫಸಲು ಬೆಳೀತಾ ಇದ್ದು, ಈಗ ಕರೆಂಟ್ ಬಿಲ್ಗೋಸ್ಕರ ನಾವು ಇದನ್ನು ಹಾಳು ಮಾಡ್ಕೋತಾ ಇದ್ದೀವಿ.
ಹಾಗಾಗಿ ಸರ್ಕಾರದವರು ಸ್ನೇಹಿತರೆ ಈ ಕಡೆ ಗಮನ ಹರಿಸಿ ಈ ಲಿಫ್ಟ್ ಇರಿಗೇಷನ್ನ ಪಂಪ್ಗೆ ಏನು ಕರೆಂಟ್ ಬಿಲ್ಲು ಬಾಕಿ ಇದೆಯೋ ಆ ಬಾಕಿ ಬಿಲ್ನ ಕಟ್ಟಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ ಒಂದು ರಿಯಾಯಿತಿ ದರದಲ್ಲಾದ್ರೂ ಕಟ್ಟಿಸಿ ರೀಕನೆಕ್ಷನ್ ಮಾಡಿಸ್ಕೊಟ್ರೆ ಬಹಳ ನಮ್ಮ ರೈತ ಬಾಂಧವರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದೀನಿ. ಈ ನೀರು ತುಂಬ ಬೆಳೆ ಬೆಳೆಯೋದಕ್ಕೆ ಯೋಗ್ಯವಾದ ನೀರು, ಯಾವುದೇ ಒಂದು ಗಲೀಜಾಗಲಿ ಇನ್ನೊಂದಾಗಲಿ ಇಲ್ಲ. ಇದು ಪೂರ್ತಿ ಕಾವೇರಿಯ ಕಪಿಲ ತ್ರಿವೇಣಿ ಸ್ಫಟಿಕದಿಂದ ಮೂರು ನದಿ ಸೇರಿ ಮಿಕ್ಸಾಗಿ ಬರುವಂಥ ನದಿ ಇದು. ಇಲ್ಲಿ ಬಂದು ಅದು ನರಸೀಪುರದಲ್ಲೇ ಕನೆಕ್ಟ್ ಆಗುತ್ತೆ ಮೂರು. ಇದು ನಮ್ಮ ತಡಿಮಲ್ಲಂಗಿ ಗ್ರಾಮಕ್ಕೆ ಬರಬೇಕಾದ್ರೆ ಈ ನೀರು ಮೂರು ಮಿಕ್ಸಿಂಗಾಗಿ ಬರ್ತದೆ. ಹಾಗಾಗಿ ಸ್ನೇಹಿತರೆ, ನೀರಿಗೂ ಏನೂ ತೊಂದರೆ ಇಲ್ಲ, ಪಂಪ್ ಹೌಸ್ದು ಏನೂ ಪ್ರಾಬ್ಲಮ್ ಇಲ್ಲ. ಈ ಕೇವಲ ಕರೆಂಟ್ ಬಿಲ್ಗೋಸ್ಕರ ಇದನ್ನು ಹಾಳು ಮಾಡ್ಕೊಂಡಿದ್ದಾರೆ. ಇದು ನಿಜಕ್ಕೂ ಹೇಳ್ಬೇಕು ಅಂದರೆ ಅವಮಾನವೇ ಸರಿ ಸ್ನೇಹಿತರೆ. ನೋಡಿ, ಆ ಸೌಡಿಗಳನ್ನ ಈ ಕರೆ ಕರೆಂಟ್ ಬಿಲ್ಲು ಕಟ್ಟಿಲ್ಲ, ಮೋಟ್ರನ್ನ ರನ್ನಿಂಗ್ ಇಡಬೇಡಿ, ನಿಮ್ಮನ್ನು ಯಾರ್ದಾದ್ರು ಡೆಪ್ಯೂಟ್ ಮಾಡ್ತೀವಿ ಅಂತೇಳಿ ಅವ್ರನ್ನ ತಾಲೂಕು ಆಫೀಸ್ಗೂ ನಾಡ ಕಚೇರಿಗಳಿಗೂ ಪೋಸ್ಟಿಂಗ್ ಕೊಟ್ಕೊಂಡು ಅಲ್ಲಿ ಕೆಲಸ ಕೊಟ್ಟಿದ್ದಾರೆ. ಈ PumpHouse ಮಾತ್ರ ಯಾವಾಗಲೂ ಬೀಗ ಹಾಕದಾಗಿದೆ. ಈ ಸರ್ಕಾರಿ ಕೆಲಸದಲ್ಲಿ ಈ ಥರ ಮಾಡಿದ್ರೆ ನಿಜವಾಗ್ಲೂ ಅವಮಾನವೇ ಸರಿ ಅಂತ ನನ್ನ ಒಂದು ಭಾವನೆ. ಸ್ನೇಹಿತರೆ, ಒಂದು ಯಾವುದೇ ಒಂದು ವಸ್ತುವಾಗಲಿ ಅದನ್ನು ಸ್ಯಾಂಕ್ಷನ್ ಮಾಡಬೇಕಾದ್ರೆ ಭಾಳ ಏಳ್ಕೆರೆ ನೀರು ಕುಡಿಸ್ತಾರೆ. ಅಷ್ಟು ಸುಲಭದಲ್ಲಿ ಗೌರ್ನಮೆಂಟು ಓಪನ್ ಮಾಡೋದಿಲ್ಲ. ಗ್ರೀನ್ ಸಿಗ್ನಲ್ ಕೊಡಬೇಕು ಅಂದರೆ ಭಾಳ ಹಿಂಸೆ. ಹಾಗೆ ಒಂದು ಹಣಕಾಸು ಸಚಿವರು ನಮ್ಮ ಗ್ರಾಮದವರೇ ಆಗಿದ್ದರು, ರಾಜಶೇಖರ ಮೂರ್ತಿ ಗುರುಪಾಸ್ವಾಮಿಯವರು ಅಂತೇಳಿ ಸೆಂಟ್ರಲ್ ಮಿನಿಸ್ಟ್ರುಗಳಿದ್ದರು. ಆ ಒಂದು ಕಾರಣದಿಂದ ನಮ್ಮ ಊರಿಗೆ ಈ ಲಿಫ್ಟ್ ಇರಿಗೇಷನ್ದು ಒಂದು ಚಾಲ್ತಿ ಕೂಡ ಮಾಡಿಸ್ಕೊಟ್ಟಿದ್ರು. ಅವರು ತೀರೋದ ನಂತರ ಇತ್ತಾಗೆ ಯಾರೇ ಆಗಲಿ, ಯಾವುದೇ ಮಿನಿಸ್ಟರ್ ಆಗಲಿ ನಮ್ಮ ಈ ಲಿಫ್ಟ್ ಇರಿಗೇಷನ್ ಮೇಲೆ ಯಾರೂ ಕೂಡ ಕ್ರಮ ತಗೊಂಡಿಲ್ಲ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾವು ಹೇಳೋದಿಷ್ಟು, ಬರೀ ಚಾನಲ್ ನೀರೇ ನಂಬ್ಕೊಂಡು ನಾವು ಬದುಕೋದಕ್ಕಿಂತ ಇದು ಅಡಿಷನಲಾಗಿ ನಮಗೆ ಲಿಫ್ಟ್ ಇರಿಗೇಷನ್ದು ನೀರು ಇದ್ದಿದ್ದರೆ ಎಷ್ಟೋ ಜನರಿಗೆ ಒಂದು ಡ್ರೈ ಲ್ಯಾಂಡು ಅಂತ ಏನಿದೆಯೋ ಅವೆಲ್ಲ ವೆಟ್ಲ್ಯಾಂಡ್ ಆಗೋದು, ರೈತರಿಗೆ ಬೆಳೆ ಬೆಳೀಲಿಕ್ಕೆ ಭಾಳ ಅನುಕೂಲ ಆಗೋದು. ಕರೆಂಟ್ ಬಿಲ್ ಒಂದೇ ಎಷ್ಟೇ ಲಕ್ಷ ಇದ್ರೂ ಸರ್ಕಾರಕ್ಕೇನು ಬ ಬರ ಏನಿಲ್ಲ ಸ್ನೇಹಿತರೆ. ಸರ್ಕಾರಿ PumpSet ಇದು, ಏನೋ ಪ್ರೈವೇಟ್ ಏನಲ್ಲ. ಸರ್ಕಾರಿ ಪಂಪ್ ಸೆಟ್ಗೆ ಕರೆಂಟ್ ಬಿಲ್ ಕಟ್ತಿರೋದು ಯಾರು ತಪ್ಪು ಸ್ನೇಹಿತರೆ? ಸರ್ಕಾರನೇ ಅದನ್ನು ಸರಿ ಮಾಡಿಕೊಡ್ಬೇಕಲ್ವೇ? ಹಾಗಾಗಿ ಸ್ನೇಹಿತರೆ, ಈ ಪಂಪ್ ಹೌಸ್ನಿಂದ ನಾವು ಚಿಕ್ಕವರಾಗಿತ್ತಮಿಂದಲೂ ನಾವು ನಮ್ಮ ಜಮೀನುಗಳಿಗೆಲ್ಲಕ್ಕೂ ನೀರು ಕಟ್ಟಿ ರಾಗಿ ಭತ್ತ ಎಲ್ಲನೂ ಬೆಳೀತಿರೋದು ನಿಜ. ಈ ಚಾನಲ್ ನೀರು ಬಂತು ಅಂಥೇಳಿ ಅದೇನು ಹೇಳ್ತಾರಲ್ಲ ಗಾದೆಗೆ, ಹೊಸ ನೀರು ಬಂತು ಅಂತೇಳಿ ಹಳ ನೀರು ತಳ್ಳಿಬಿಟ್ಟು ಮೂಲೆ ಗುಂಪು ಮಾಡಿಬಿಟ್ಟಿದ್ದಾರೆ. ಅದು ಒಳಗಡೆ ಮಿಷನರಿಗಳು ಹೇಳೋಕ್ಕೂ ಆಶ್ಚರ್ಯ, ಭಾಳ ಅದ್ಭುತವಾಗಿದ್ದಾವೆ ಇನ್ನೂ. ಹಾಗಂತ ಹೇಳಿ ಯಾರು ಈಗ ಅದರ ಬಗ್ಗೆ ಯಾರೂ ಕ್ರಮ ತಗೊಂಡಿಲ್ಲ. ಇತ್ತ ತಡಿಮಲಂಗಿ ಗ್ರಾಮದಲ್ಲಿರುವಂತಹ ಒಂದು ಲಿಫ್ಟ್ ಇರಿಗೇಷನ್ ಪಂಪ್ನ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟವರು ನಮಗೆ ಒಂದು ಸ್ವಲ್ಪ ತುರ್ತಾಗಿ ಕರೆಂಟ್ ಬಿಲ್ಲೋ ಇಲ್ಲ ರಿಪೇರಿ ವಗೈರನೋ ಯಾವುದಾದ್ರು ಸಮಸ್ಯೆಗಳಿದ್ದರೆ ಅದನ್ನು ಸರಿ ಮಾಡಿಸ್ಕೊಟ್ಟು ನಮ್ಮ ರೈತರಿಗೆ ಅನುಕೂಲ ಮಾಡಿಸ್ಕೊಟ್ರೆ ಬಹಳ ಉಪಕಾರ ಆಗುತ್ತೆ ಅಂಥೇಳಿ ನಾವು ನಂಬ್ಕೊಂಡಿದ್ದೀವಿ ಸ್ನೇಹಿತರೆ. ಈ ನೀರು ನೀರಿನಿಂದ ಭಾಳ ಸುಮಾರು ಜಮೀನುಗಳು ಎಲ್ಲ ಡ್ರೈ ಆಗಿರೋವೆಲ್ಲ ವೆಟ್ಟಾಯ್ತವೆ ಅಂಥೇಳಿ ನಮ್ಮ ಒಂದು ಭಾವನೆ. ಆಗ ನಮಗೆ ರೈತರುಗಳಿಗೆ ಬೆನ್ನೆಲುಬಾಗಿ ನಿಂತಿರೋ ಸರ್ಕಾರಕ್ಕೆ ರೈತರ ಬೆನ್ಮಲ ಬೆನ್ನೆಲುಬಾದರೆ ರೈತರಿಗೆ ನೀರೇ ಬೆನ್ನೆಲುಬು ಅಂತೇಳಿ ನನ್ನ ಒಂದು ಭಾವನೆ ಸ್ನೇಹಿತರೆ. ಹಾಗಾಗಿ ರೈತರಿಗೆ ಅನುಕೂಲ ಮಾಡಿದ ಮೇಲೆ ಯಾವ ಸರ್ಕಾರ ಬಂದರೆ ಏನು ಪ್ರಯೋಜನ ಅಂತೇಳಿ ನನ್ನ ಒಂದು ಭಾವನೆ. ಆದಷ್ಟು ಸೂಕ್ಷ್ಮವಾಗಿ ಇದನ್ನು ಗಮನ ಹರಿಸಿ ಈ ಲಿಫ್ಟ್ ಇರಿಗೇಷನ್ ಸಂಬಂಧಪಟ್ಟಂಥ ಒಂದು ಕರೆಂಟ್ ಬಿಲ್ಲೇ ಆಗಲಿ, ಇನ್ನೊಂದು ಈ ಥರ ವರ್ಕರ್ದು ಪೇಮೆಂಟೇ ಆಗಲಿ, ಯಾವುದಾದ್ರು ವಿಳಂಬ ಇದ್ದರೆ ಅದನ್ನು ಸರಿ ಮಾಡಿಸ್ಕೊಟ್ಟು ಇದನ್ನು ಮತ್ತೆ ಓಪನ್ ಮಾಡಿ ಮಾಡಿಕೊಟ್ರೆ ಆ ರೈತರುಗಳಿಗೆಲ್ಲಕ್ಕೂ ಅನುಕೂಲ ಆಗುತ್ತದೆ, ಮತ್ತು ಅಲ್ಲಿ ಕೆಲಸದವ್ರೂ ಕೂಡ ಅನುಕೂಲ ಆಗುತ್ತದೆ ಅಂಥೇಳಿ ನಾನು ಈ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾರು ನೋಡ್ತಿದ್ರಿ ಇವರೆಲ್ಲ ಒಂದು ಸಪೋರ್ಟ್ ಮಾಡಿ, ಲೈಕು ಕಾಮೆಂಟ್ ಹಾಕಿ, ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಾ ನಾಲ್ಕು ಜನಕ್ಕೆ ಅನುಕೂಲ ಆದರೆ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ನನ್ನ ಒಂದು ಭಾವನೆ. ಇಷ್ಟು ಹೇಳ್ತಾ ಸ್ನೇಹಿತರೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದೊಂದಿಗೆ. ಅಲ್ಲಿವರೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ನನ್ನ ಒಂದು ಕಮೆಂಟ್ ಬಾಕ್ಸ್ಗೆ ಹಾಕಿ. ಸರಿ ಅನಿಸೋದಾದರೆ ಸರ್ಕಾರಕ್ಕೆ ರೆಕಮೆಂಡೇಶನ್ ಕೂಡ ಮಾಡಿಕೊಳ್ಳಿ ಅಂತೇಳಿ ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಬಾಯ್.